ತಾಲೂಕಿನ ವಿವಿಧೆಡೆ ಹೊಸ ವರ್ಷದ ಆಚರಣೆ ಹರ್ಷದೊಂದಿಗೆ ಸ್ವಾಗತಿಸಿದ ಜನತೆ. ಹೌದು, ಲಿಂಗಸೂರು ತಾಲೂಕಿನೆಲ್ಲೆಡೆ ಹೊಸ ವರ್ಷವನ್ನ ವಿನೂತನ ರೀತಿಯಲ್ಲಿ ವಿಭಿನ್ನತೆಯೊಂದಿಗೆ ಆಚರಿಸಿ ನೂತನ ವರ್ಷವನ್ನ ಹರ್ಷದೊಂದಿಗೆ ಸ್ವಾಗತಿಸಿಕೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನ ಬೀಳ್ಕೊಟ್ರು. ಹೌದು, ನೂತನ ವರ್ಷ ಸಂಭ್ರಮಾಚರಿಸಲು ಮಂಗಳವಾರ ಬೆಳಗ್ಗೆಯಿಂದಲೇ ಯುವಕರು ಗುಂಪು ಗುಂಪಾಗಿ ಕೇಕ್ ಆರ್ಡರ್ ಕೊಡುವುದರಲ್ಲಿ ವಿವಿಧ ಬಗೆಯ ಅಡುಗೆ ಸಿದ್ಧಗೊಳಿಸಲು ದಿನಸಿ ತರಕಾರಿ ಹಾಗೂ ಮದ್ಯ ಮಾಂಸದ ಅಂಗಡಿಗಳಲ್ಲಿ ಖರೀದಿಯಲ್ಲಿ ತೊಡಗಿರುವುದು ಕಂಡುಬಂತು. ರಾತ್ರಿ ಆಗುತ್ತಿದ್ದಂತೆ ಗುರುತಿಸಿದ ಆಯಾ ಜಾಗಗಳಿಗೆ ತೆರಳಿ ನಿಯೋಜಿತದಂತೆ ಕಾರ್ಯಕ್ರಮ ಏರ್ಪಡಿಸಿ ಊಟ ತಯಾರಿಸಿ ಕುಣಿದು ಕುಪ್ಪಳಿಸಿದರು. ಖುಷಿಯೊಂದಿಗೆ ನೂತನ ವರ್ಷದ ಕ್ಷಣಗಣನೆಗೆ ಕಾಯ್ದ ಯುವ ಸಮೂಹ ಗಡಿಯಾರದ ಮುಳ್ಳು ಹನ್ನೆರಡು ಗಂಟೆಗೆ ತಾಕ್ತಿದ್ದಂತೆ ಬಾನೆತ್ತರಕ್ಕೆ ಸಿಡಿಮದ್ದುಗಳನ್ನು ಸಿಡಿಸಿ ಕೇಕ್ ಕತ್ತರಿಸಿ ಪರಸ್ಪರ ಮುಖಕ್ಕೆ ಹಚ್ಚಿಕೊಂಡು ಹ್ಯಾಪಿ ನ್ಯೂ ಇಯರ್ ಎಂಬ ಜೋರಾದ ಒಕ್ಕೊರಲಿನ ಧ್ವನಿಯೊಂದಿಗೆ ವಿಜೃಂಭಿಸಿದರು. ಇನ್ನ ಬುಧವಾರ ಬೆಳಗ್ಗೆ ಅನೇಕ ಕುಟುಂಬಗಳು ಕುಟುಂಬ ಸಮೇತರಾಗಿ ಅವರ ಇಷ್ಟಾರ್ಥ ದೇವಸ್ಥಾನಗಳಿಗೆ ತೆರಳಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಪಾಶ್ಚಾತ್ಯರು ಬಿಟ್ಟು ಹೋದ ಸಂಪ್ರದಾಯವನ್ನ ರೂಢಿಸಿಕೊಂಡ ಸಂಸ್ಕೃತಿ ನಮ್ಮದಲ್ಲ ಎಂದು ಹಲವು ಬುದ್ಧಿಜೀವಿಗಳು ಈ ಆಚರಣೆಗಳನ್ನ ತಳ್ಳಿ ಹಾಕಿದರು. Anand Turvihal, N K S T V four news bureau, Lingasugur.